ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ. ಹರಿ ಓಂ. ಎರಡನೇ ನವರಾತ್ರಿಯಂದು ತಾಯಿ ಗಾಯತ್ರಿ ಮಾತೆ ಬ್ರಹ್ಮಚಾರಿಣಿ ಅಂತ ಕರೆಯಲ್ಪಡುತ್ತೆ. ಬ್ರಹ್ಮಚಾರಿಣಿ ಅಂದರೆ ಏನು? ಈಗ ಸಣ್ಣ ಮಕ್ಕಳಿಗೆ ನೀನು ಬ್ರಹ್ಮಚಾರಿಣಿ ಅಂದರೆ ಅವಳು ಒಂದು ಕೈಯಲ್ಲಿ ಕಮಂಡಲ, ಇನ್ನೊಂದು ಕೈಯಲ್ಲಿ ರುದ್ರಾಕ್ಷಿ ಮಾಲೆ, ಇನ್ನೊಂದು ಕೈಯಲ್ಲಿ ಅಭಯಹಸ್ತ ಹೊಂದಿರ್ತಾಳೆ, ಇನ್ನೊಂದು ಕೈಯಲ್ಲಿ ತಾವರೆ ಹೂವು ಹಿಡಿದಿರ್ತಾಳೆ. ಈಕೆ ಈ ಮಹಾತಾಯಿ ಯಾರೂ ಅಲ್ಲ, ಗಾಯತ್ರಿ ಮಾತೆ ಅಂತ ಹೇಳ್ತಾರೆ. ಗಾಯತ್ರಿ ಮಾತೆ ಸಮಾನ ಅಂತಂದರೆ ನೋಡಿ, ಹುಟ್ಟಿರೋ ಮಗು ಶೈಲಪುತ್ರಿ, ಸ್ವಲ್ಪ ಬೆಳೆಯೋ ಮಗು ಈಗ ಕನ್ಯಾ ಪೂಜೆ ಮಾಡ್ತಾರೆ. ಎಲ್ಲಿ ನೇಪಾಳ ಜನ ಕನ್ಯೆಗೆ ಪೂಜೆ ಮಾಡ್ತಾರೆ. ಅಂದರೆ ಇವಳು ಜನನ ನೀಡೋದಕ್ಕಾಗಿ, ಮುಂದೆ ಸೃಷ್ಟಿನ ಮುಂದುವರ್ಸೋಕ್ಕಾಗಿ ಈ ಒಂದು ಶಿಶು ಹಂತ ಹಂತವಾಗಿ ಬೆಳೀತಾ ಬೆಳೀತಾ ಒಂದೊಂದು ವರ್ಷಕ್ಕೆ ಒಂದೊಂದು ದೇವತೆಯನ್ನು ನಾವು ಏನು 18 ವರ್ಷದವರೆಗೂ 18 ಶಕ್ತಿ ರೂಪವಾಗಿ ನಾವು ನೋಡ್ಬೋದು ಒಂದು ಹೆಣ್ಣಿನಲ್ಲಿ, ಒಂದು ಹೆಣ್ಣು ಮಗುನಲ್ಲಿ. ಎಲ್ಲಾದರೂ ಪುರುಷರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ತಿಳಿತೀವಿ, ಅಪರೂಪಕ್ಕೆ ನಾವು ಹೆಣ್ಮಕ್ಳಿಗೆ ಆಕ್ಸಿಡೆಂಟ್ ಆಗೋದು ನೋಡೋದು. ಏಕೆಂದರೆ ಜಗತ್ತಿಗೆ ಬೆಳಕು ಕೊಡೋದಕ್ಕಾಗಿ, ಇನ್ನೊಬ್ಬರ ಸಂಸಾರ ಉದ್ಧಾರ ಮಾಡೋಕ್ಕಾಗಿ, ಇವಳು ಸೃಷ್ಟಿಯನ್ನು ಕಾಪಾಡೋದಕ್ಕಾಗಿ ಹುಟ್ಟಿರೋದ್ರಿಂದ ಅವಳಿಗೆ ಅಷ್ಟೊಂದು ಮಹತ್ತರ ಶಕ್ತಿ ಭಗವಂತನೇ ಕೊಟ್ಟಿದ್ದಾನೆ. ನೋಡಿ, ಈ ಸ್ತನಗಳನ್ನು ದೇವ್ರ ಮುಂದೆ ನಮಸ್ಕಾರ ಮಾಡೋಕ್ಕೂ ಭಗವಂತ ಒಪ್ಪೋದಿಲ್ಲ. ಜನ್ಮ ಕೊಡೋ ಈ ಗರ್ಭವನ್ನು ಅಲ್ಲಿ ಭಗವಂತನ ಮುಂದೆ ನಮಸ್ಕಾರ ಮಾಡ್ಬೋದು. ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರ ಮಾಡ್ಬೋದು, ಆದರೆ ಹೆಣ್ಮಕ್ಳು ಮಡಚಿ ತನ್ನ ತಲೆ ಮಾತ್ರ ತಾನು ನಮಸ್ಕಾರ ಮಾಡೋದಕ್ಕೆ ಅವಕಾಶ ಕೊಡ್ತಾನೆ. ಮಂಡಿಗಳು ಮಾತ್ರ ನಮಸ್ಕಾರ ಮಾಡೋದಕ್ಕೆ ಅವಕಾಶ ಕೊಡ್ತಾನೆ. ಅದಕ್ಕಾಗಿ ಸೃಷ್ಟಿಯಲ್ಲಿ ದೇವರೇ ಯತ್ರ ನಾರಿಯಂತು ಪೂಜ್ಯಂತೆ ತತ್ರ ದೇವತಾ ಅಂತ ಹೇಳಿಬಿಟ್ಟು, ಎಲ್ಲಿ ನಾರಿ ಮತ್ತು ಗೋವುಗಳು ಪೂಜಿಸಲ್ಪಡ್ತವೋ, ಸ್ತ್ರೀಯರು ಗೌರವಿಸಲ್ಪಡ್ತಾರೋ ಅಲ್ಲೆಲ್ಲ ದೇಶ ಸುಭಿಕ್ಷವಾಗಿರುತ್ತೆ ಅಂತ. ನೋಡಿ, ಕೊರೋನಾ ಬಂತು. ಕೊರೋನಾ ಬಂದಾಗ ಎಲ್ಲ ಅತ್ಯಾಚಾರದ ಹಿನ್ನೆಲೆ ನೋಡಿ, ಹೆಣ್ಮಕ್ಳನ್ನ ಡಾಕ್ಟ್ರು ಹೆಣ್ಮಕ್ಳು, ಡಾಕ್ಟ್ರು ಓದೋ ಹೆಣ್ಮಕ್ಳನ್ನೇ ಅತ್ಯಾಚಾರ ಮಾಡಿದ್ರು. ಹಾಸ್ಪಿಟ್ಲಲ್ಲೇ ಎಲ್ಲರದು ಸಾವಾಯಿತು ನೋಡಿ. ಅದಕ್ಕೂ ಮುಂಚೆ ಭ್ರೂಣ ಹತ್ಯೆ ಅಂತ ಹೇಳ್ಬಿಟ್ಟು ಏನು ಸ್ಕ್ಯಾನ್ ಮಾಡಿಬಿಡೋದು, ನೋಡಿಬಿಡೋದು, ಅದರಲ್ಲಿ ಒಂದು ಸ್ಕ್ರೀನ್ ಥರ ಸ್ಕ್ಯಾನ್ ಮಾಡಿಬಿಡೋದು, ಹೆಣ್ಮಗು ಅಂತ ಗೊತ್ತಾಗಿದ ತಕ್ಷಣ ಭ್ರೂಣ ಹತ್ಯೆ. ಎಲ್ಲೋ ಶಿಶುವು ಇದ್ದಾಗೇ ಅದನ್ನು ಮುಟ್ಲೂ ಇಲ್ಲ, ಮನೆಗೂ ತರಲೇ ಇಲ್ಲ. ಯಾಕಂದರೆ ಹೆಣ್ಣು ಆಗ ಹುಟ್ಟೋದೇ ಆ ತಂದೆ ತಾಯಿ ಮನೆ ಉದ್ಧಾರ ಮಾಡೋಕ್ಕಾಗಿ ಅವ್ರಿಗೆ ಗೊತ್ತಿಲ್ಲದೆ ಮಾಡಿರೋ ಪಾಪ ನಾವು ಕಳೆಯೋದಕ್ಕಾಗಿ ಹುಡ್ತಾಳೆ ಅಂತ ಯಾವ ಹೆಸರು ಇರುತ್ತೋ ಅಂಥ ತಪ್ಪು ಮಾಡಿರ್ತಾರೆ. ಆ ಪುರುಷನ ನೀವು ನೋಡ್ಬೋದು. ಆ ತಂದೆ ಏನು, ಆ ತಂದೆಗೆ ಮಗಳಾಗಿ ಏನು ಹುಟ್ಟಿರ್ತಾಳೋ ಆ ಹೆಸರು ನೋಡಿದ್ರೆ ಆ ಹೆಸರಿನ ಸ್ವಭಾವ ಗುಣ ಏನಿರುತ್ತೋ ಆ ಗುಣ ಆ ನಡತೆ ಅವರಲ್ಲಿ ಗೊತ್ತಿಲ್ಲದೆ ಅವರು ದುರಾಸೆಗೆ ಒಳಗಾಗಿರ್ತಾರೆ. ಅಂಥ ಒಂದು ದುರಾಸೆನ ಕಳೆಯೋದಕ್ಕಾಗಿ ಇವಳು ಹೆಣ್ಣಾಗಿ ಹುಡ್ತಾಳೆ. ಇದು ನಿಮ್ಮನ್ನು ನೀವು ಅಂತರಂಗವಾಗಿ ನೀವು ಪರೀಕ್ಷೆ ಮಾಡಿಕೊಂಡ್ರೆ, ನೋಡಿದರೆ, ದರ್ಶಿಸಿದರೆ ನಿಮಗೆ ಗೊತ್ತಾಗೋದು. ಇಂಥ ಒಂದು ಈ ಬ್ರಹ್ಮಚಾರಿಣಿ ಗಾಯತ್ರಿ ಮಾತೆ ಯಾಕಾಗ್ತಾಳೆ ಅಂದರೆ, ಗಾಯತ್ರಿ ಮಾತೆ ಸೃಷ್ಟಿ ಸ್ಥಿತಿ ಲಯ ಈ ಮೂಲಕ್ಕೆ ಇವು ಗಾಯತ್ರಿ ಮಂತ್ರ ಎಲ್ಲ ಮಂತ್ರಗಳಿಗೆ ಮೂಲ ಮಂತ್ರ ಅಂತ ಹೇಳ್ತಾರೆ. ಅಂದರೆ ಸೂರ್ಯನಿಂದ ಬರುವ ತರಂಗಗಳು ಗಾಯತ್ರಿ ಮಂತ್ರ ಜಪ ಮಾಡ್ತವೆ ಅಂತ ಹೇಳ್ತಾರೆ. ವೈಜ್ಞಾನಿಕವಾಗೂ ಪ್ರೂವ್ ಮಾಡಿದ್ದಾರೆ. ಆ ಗಾಯತ್ರಿ ತ್ರಿಸಂಧ್ಯಾ ಸ್ವರೂಪವಾಗಿದ್ದಾಳೆ. ಆಮೇಲೆ ಸೃಷ್ಟಿ ಸ್ಥಿತಿ ಲಯಗಳ ಕಾರ್ಯಕರ್ತಳು ಅವಳೇ, ಅವಳಲ್ಲಿ ಒಂದು ನಿಕ್ಷಿಪ್ತವಾಗಿದೆ ಅಂತ ಪುರಾಣಗಳು ಹೇಳ್ತವೆ. ಆ ಒಂದು ತತ್ವ ಈ ಗಾಯತ್ರಿ ಮಾತೆಗೆ ನೋಡಿ, ಸಕಲವನ್ನು ಈ ಗಾಯತ್ರಿ ಮಂತ್ರ ಹೇಳೋರಿಗೆ ನೀನು ದಾನ ಮಾಡಬೇಕು. ಏನೇ ಕೊಟ್ಟರು ಅವ್ರಿಗೊಂದು ಊಟ ದಾನ ಮಾಡಬೇಕಂದ್ರು, ವಸ್ತ್ರ ದಾನ ಮಾಡಬೇಕಂದ್ರು, ನಿನ್ನ ಕರ್ಮ ಕಳ್ಕೊಳ್ಬೇಕು ಅಂತಂದ್ರೂ ಯಾರಿಗಂದ್ರೆ ಅವ್ರಿಗೆ ನೀನು ದಾನ ಕೊಟ್ಟರೆ ದಾನ ತೊಗೊಂಡವನು ಹಾಳಾಗೋಗ್ತಾನೆ, ಕೊಟ್ಟವನು ಹಾಳಾಗೋಗ್ತಾನೆ. ಅಂದರೆ ಅವನಿಗೆ ಶ್ರೇಯಸ್ ಕಾಣೋದಿಲ್ಲ. ಗಾಯತ್ರಿ ಜಪ ಮಾಡೋನು, ಗಾಯತ್ರಿ ಮಂತ್ರ ಹೇಳೋರಿಗೆ ಮಾತ್ರ ನೀನು ಕೊಟ್ಟರೆ ಮಾತ್ರ ಪಾಪ ಪರಿಹಾರ ಆಗೋದು. ಇಲ್ಲಾಂದರೆ ಪಾಪಗಳು ಪರಿಹಾರ ಆಗೋದೇ ಇಲ್ಲ. ಪಾಪ ಪರಿಹಾರ್ಥವಾಗಿ ಈಕೆ ಬ್ರಹ್ಮಚಾರಿಣಿ ಇದ್ದಾಳಲ್ಲ, ಬ್ರಹ್ಮಚಾರಿಣಿ ರೂಪದಲ್ಲಿ ಗಾಯತ್ರಿ ಮಾತೆ ಒಳಗಡೆ ಇದ್ದಾಳೆ. ಆ ತಾಯಿ ಅಂದರೆ ಬೆಳೆಯೋ ಹೆಣ್ಣು ಮಕ್ಕಳಲ್ಲಿ ನಾವು ಈ ತತ್ವನ ನೋಡ್ಬೋದು. ನೋಡಿ, ಒಂದು ಹೆಣ್ಮಗುಗೆ ನಿನಗೆ ಓದ್ಕೋಬೇಕಂತ, ಇಲ್ಲ ಕಾರ್ ಬೇಕಾಗಿತ್ತ, ಒಂದು ಸಣ್ಣ ಕಾರ್ ಗೊಂಬೆನ ತೊಗೊಂಡು ಅವಳಿಗೆ ಪ್ರೆಸೆಂಟೇಷನ್ ಮಾಡಿ ಕೊಡಿ. ನೆಕ್ಸ್ಟು ನಿಮಗೆ ಅದು ಅವಳು ಬೆಳೆದಷ್ಟರಲ್ಲಿ ನಿನಗೂ ಅವಳು ದೊಡ್ಡವಳಾಗೋಷ್ಟೊತ್ತಿಗೆ ನಿನಗೆ ಕಾರ್ ತೊಗೊಳ್ಳೋ ಯೋಗ ಬರುತ್ತೆ. ತಂದೆಗೆ ಒಂದು ಆಟದ ಸಾಮಾನು ಕೊಡೋದಕ್ಕೆ, ಒಂದು ಗೊಂಬೆಗೂ ಒಂದೊಂದು, ಈಗ ಗೊಂಬೆ ಹಬ್ಬ ಅಂತಲೇ ಮಾಡ್ತಾರೆ ಈ ದಸರಾದಲ್ಲಿ. ಅಂದರೆ ಶೆಟ್ರು ಮತ್ತು ನೋಡಿ ಜನ ವ್ಯಾಪಾರ ಮಾಡಿದರೆ ಅವ್ರಿಗೆ ಲಾಭ, ಬ್ರಾಹ್ಮಣರು ಅವರು ಇವರು ಪೂಜೆ ಮಾಡಿಸಿದ್ರೆ ಮಾತ್ರ ಅವರಿಗೆ ಜೀವನ ಅರ್ಥ. ಹಂಗಾಗಿ ಅವರು ಗೊಂಬೆ ರೂಪದಲ್ಲಿ ಮನುಷ್ಯರನ್ನೇ ಪೂಜೆ ಮಾಡ್ತಾರೆ. ಇಲ್ಲಿ ಗೊಂಬೆ ರೂಪವಾಗಿ ಅಂತ ಅಂದಾಗ ನೋಡಿ, ನಿಮಗೊಂದು ಉದಾಹರಣೆಗೆ ಹೇಳಬೇಕಂದ್ರೆ, ದೊಡ್ಡ ಈಗ ಮೊದಲು ಏನು ಮುಕುಂದ ಮುಕುಂದ ಅನ್ನೋ ಹಾಡು ದಶಾವತಾರ ಪಿಕ್ಚರಲ್ಲಿ ಆ ತೊಗಲು ಬೊಮ್ಮೆ ಆಟ ಹಿಂಗೆ ಆಡ್ತಾ ಆಡ್ತಾ ಒಂದು ಸೀನ್ ಬರುತ್ತೆ ನೋಡಿ. ಅದು ಮಾಡ್ತಾ ಇದ್ದಾಗ ನೆಕ್ಸ್ಟು ಮೊದಲು ಕಾಲದಲ್ಲಿ ಆ ಥರ ಒಂದು ಸಿನಿಮಾಗಳು ನೋಡ್ತಾಯಿದ್ರು. ಅದಾದಮೇಲೆ ಬಯಲ್ನಾಟಕ ಬಂತು, ಅಂದರೆ ಯಕ್ಷಗಾನ ಅಂತ ಯಕ್ಷಗಾನ ಬಂತು. ಯಕ್ಷಗಾನ ಬಂದಮೇಲೆ ಮತ್ತೆ ಮನುಷ್ಯರೇ ವೇಷಗಳಾಕ್ಕೊಂಡು ಪಾತ್ರಧಾರಿಗಳಾಗಿ ಆಡಿದರು. ಮತ್ತು ಅವರೇ ಮತ್ತೆ ಸಿನಿಮಾ ತೆಗೆಯೋ ಥರ ಆಯಿತು. ನೀನೊಂದು ಸಣ್ಣ, ನೀನು ಏನೇ ಕೃತ್ಯ ಮಾಡು, ಏನೇ ಒಂದು ವರ್ತನೆ ಮಾಡು, ಅದು ಫಸ್ಟು ಸುಳ್ಳಿಗೆ ಕಾರಣ ಆಗುತ್ತೆ, ಮತ್ತು ನೆಕ್ಸ್ಟು ನಿಜ ರೂಪ ಆಗುತ್ತೆ. ಇಲ್ಲಿ ಗೊಂಬೆ ಪೂಜೆನೂ ಅದನ್ನೇ ನಮಗೆ ಪ್ರತಿನಿಧಿಸೋದು. ನೋಡಿ, ಆಮೆ ಉಂಗುರ ಹಾಕ್ಕೊತೀವಿ, ಶ್ರೀಚಕ್ರನ ಪೂಜೆ ಮಾಡ್ತೀವಿ, ಶ್ರೀಚಕ್ರ ಯಂತ್ರ ಪಟ ಪೂಜೆ ಮಾಡ್ತೀವಿ, ದೇವಿ ಸ್ವರೂಪವಾದ ದೇವಿನ ಪೂಜೆ ಮಾಡ್ತೀವಿ. ಆ ದೇವಿ ತತ್ವ ನಮ್ಮಲ್ಲಿ ಆಟೋಮೆಟಿಕ್ಕಾಗಿ ನಮ್ಮಲ್ಲೇ ಆಹ್ವಾನ ಆಗುತ್ತೆ. ಯಾಕಂದರೆ ನಾವೇ ಅದನ್ನು ಪೂಜೆ ಮಾಡೋದಲ್ವಾ, ಆ ರೀತಿ ಇರುತ್ತೆ. ಈ ಒಂದು ಸತ್ಯನ ತಿಳ್ಕೊತ ಪ್ರತಿಯೊಬ್ಬರಿಗೂ ಶೇರ್ ಮಾಡ್ತಾ ತಿಳ್ಕೊಂಡು ಲೋಕದಲ್ಲಿ ಅನ್ಯಾಯ ಆಗದಂಗೆ ಹೆಣ್ಮಕ್ಳನ್ನ ಗೌರವಿಸೋ ಥರ, ಅವ್ರು ಗೌರವ ಕೊಡೋ ಥರ ನಾವೂ ಇರಬೇಕು, ಅವರು ನಮಗೆ ಗೌರವ ಕೊಡಬೇಕು. ದೇಶನೂ ಸುಭಿಕ್ಷವಾಗಿರೋದಕ್ಕೆ ನಮ್ಮೆಲ್ಲರ ಹೆಣ್ಮಕ್ಳ ಜವಾಬ್ದಾರಿನೂ ಇದೆ. ಸಾಂಪ್ರದಾಯ ಉಡುಗೆನೂ ಹಾಕಬೇಕು, ಮುಡಿ ಕಟ್ಟೇ ಇರಬೇಕು ಅಂತ ಹೇಳೋದೇನಕ್ಕೆ? ಈ ಕೂದಲ ಚೆಲ್ಲಿದರೆ ದುಡ್ಡು ಚೆಲ್ಲಿದಂಗೆ ಅಂತ ಹೇಳ್ತಾರೆ, ದುಡ್ಡು ನಿಲ್ಲಲ್ಲ ಅಂತ ಹೇಳ್ತಾರೆ, ಮಾರಿ ಸ್ವರೂಪ ಅಂತ ಹೇಳ್ತಾರೆ. ನೋಡಿ, ಯಾವಾಗ ಕೂದಲು ಬಿಡೋಕೆ ನಿಂತ್ಕೊಂಡ್ರೋ ಈ ಟ್ಯಾಕ್ಸ್ ಮುಖಾಂತರ ಸಮುದ್ರದಂತೆ ನೀರು ಹರಿದೋಯ್ತು, ನದಿ ಹರಿತು, ಜಲನೂ ಜಲತತ್ವ ಇದ್ದಂಗೆ ಈ ತಲೆ ಸ್ನಾನ ಮಾಡೋಕ್ಕೆ ಕೆಲವು ವಾರಗಳು ಅಂತ ನೇಮ ಇಟ್ಟಿದ್ದಾರೆ. ಇಂಥ ಒಂದು ಸತ್ಯ ಅಡಗಿದೆ. ನಾವು ಒಂದು ಸಾಂಪ್ರದಾಯವಾಗಿ ನಾವಿದ್ದಾಗ, ಹೆಣ್ಮಕ್ಳಿದ್ದಾಗ ಲೋಕನೂ ಸಾಂಪ್ರದಾಯ ರೂಪವಾಗಿ ನಾವು ಸೃಷ್ಟಿ ಮಾಡಿದ್ದೊಂದೇ ಅಲ್ಲ, ಅದನ್ನು ಪಾಲನೆ ಮಾಡೋ ಜವಾಬ್ದಾರಿನೂ ನಮ್ಮೆಲ್ಲರಿಗೂ ಇದೆ. ಹೆಣ್ಮಕ್ಳಾದವ್ರಿಗೆ ಎಲ್ಲರಿಗೂ ಶೇರ್ ಮಾಡ್ತಾ, ಎಲ್ಲರೂ ತಿಳ್ಕೊತ, ನಮಗೆ ನಾವೂ ತಿಳ್ಕೊಂಡು, ಪುರುಷರಲ್ಲೂ ಹೆಣ್ಮಕ್ಳ ಮೇಲೆ ಗೌರವ ಬರೋ ರೀತಿಯಾಗಿ ನಾವು ನಡ್ಕೊತ ನುಡಿತಾ ದೇಶನ ಒಂದು ಸನ್ಮಾರ್ಗದಲ್ಲಿ ತಗೊಂಡೋಗುವ ಒಂದು ಆಸೆನ, ಸಂಕಲ್ಪನ ನಾವು ಈ ನವರಾತ್ರಿಯಂದು ನಾವು ಆ ತಾಯಿ ಸಾಕ್ಷಿಯಾಗಿ ಬ್ರಹ್ಮಚಾರಿಣಿ ಗಾಯತ್ರಿ ಮಾತೆ ಪ್ರತಿಯೊಂದು ಪಾವನ ಮಾಡೋ ಒಂದು ಸೃಷ್ಟಿ ಸ್ಥಿತಿ ಲಯ ಕಾರಿಣಿಯಾಗಿ ಒಂದು ಸೂರ್ಯನ ತರಂಗದ ರೂಪದಲ್ಲಿ ತಾನು ಬೆಳಕು ಕೊಟ್ಟಿಲ್ಲ ಅಂದರೆ ರೋಗಗಳು ವಾಸಿಯಾಗ್ತವೆ. ಆ ರೀತಿ ಒಂದು ಗಾಯತ್ರಿ ಮಂತ್ರ ಹೇಳೋರಾಯಿತು. ಅಲ್ಲಿ ಗಾಯತ್ರಿ ಮಾತೆ ಸ್ವರೂಪದಲ್ಲಿ ನಾವು ಎರಡನೇ ದಿನ ಆ ತಾಯಿನ ಮನಸ್ಸಲ್ಲಿ ಸ್ಮರಿಸ್ತಾ ಭಕ್ತಿಯಿಂದ ಈ ಸ್ವಾಧಿಷ್ಠಾನ ಚಕ್ರಕ್ಕೆ ಈ ಒಂದು ತಾಯಿ ರೂಪವಾಗಿ ನೀವು ಪೂಜೆ ಮಾಡ್ಬೋದು. ನಮ್ಮ ತಾಯಿಯನ್ನು ನಾವು ಪೂಜೆ ಮಾಡಿದರೆ ಸ್ವಾಧಿಷ್ಠಾನ ಚಕ್ರಕ್ಕೆ ನಾವು ಧ್ಯಾನಿಸ್ದಂಗಾಗುತ್ತೆ. ಸಾಕ್ಷಾತ್ ಗಾಯತ್ರಿ ಮಾತಾನ ತೃಪ್ತಿಪಡಿಸಿದ ಪುಣ್ಯ ದೊರೆಯುತ್ತೆ. ಇಲ್ಲಿ ಪ್ರತ್ಯಕ್ಷ ದೇವರಾಗಿ ತಾಯಿಯನ್ನು ನೋಡ್ಬೋದು ಮತ್ತು ಮಗಳನ್ನಾಗೂ ನೋಡ್ಬೋದು. ಅವಳು ಕುಜ ತತ್ವನ ನಿಮಗೆ ನಿವಾರಣೆ ಮಾಡ್ತಾಳೆ. ಪ್ರತಿ ಹೆಣ್ಮಕ್ಳನ್ನ ಗೌರವಿಸ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.